ಕನ್ನಡಿಗರ ಭಾಷೆ ಚೆಂದ, ಕನ್ನಡಿಗರ ಮನವೂ ಅಂದ, ಕನ್ನಡಿಗರ ನಾಡು ಚಂದವೋ ಚಂದ. ಕನ್ನಡ ನಾಡಿನ ಸಮಸ್ತ ಜನತೆಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು.
ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. Welcome to my another vlog. ಈ ಒಂದು ವ್ಲಾಗ್ನಲ್ಲಿ ನಾನು ಸೋರೆಕಾಯಿಯನ್ನು ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಒಂದು ಗೊಜ್ಜನ್ನು ಮಾಡ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಹಾಗೆಯೇ ಸೋರೆಕಾಯಲ್ಲಿ ತುಂಬಾ ಆರೋಗ್ಯದ ಬೆನಿಫಿಟ್ಸ್ ಕೂಡ ಇರುತ್ತೆ. ಸೋರೆಕಾಯಿ ದೇಹಕ್ಕೆ ತುಂಬ ತಂಪು. ಹಾಗೆಯೇ BP ಮತ್ತು ಶುಗರ್ ಇರ್ತಕ್ಕಂಥವ್ರು ಹಾಗೆ ಖಾಲಿ ಹೊಟ್ಟೆಯಲ್ಲಿ ಇದರ ಜ್ಯೂಸನ್ನು ಮಾಡಿ ಕುಡಿಯೋದ್ರಿಂದ ದೇಹದ ಶುದ್ಧೀಕರಣ ಕೂಡ ಆಗುತ್ತೆ. ಇದರಲ್ಲಿ ಕೆಲವೊಂದು ಆರೋಗ್ಯ ಬೆನಿಫಿಟ್ಸ್ಗಳು ತುಂಬಾ ಇರುತ್ತೆ. ಹಾಗೆ ಇದು ಕಡಿಮೆ ಕ್ಯಾಲೋರಿಯನ್ನು ಹೊಂದಿರತಕ್ಕಂಥ ಒಂದು ತರಕಾರಿನೂ ಸಹ ಆಗಿರುತ್ತೆ. ಹಾಗೆ ಹೆಚ್ಚಿನ ನೀರಿನಂಶ ಉಳ್ಳ ಅಂಥ ಒಂದು ತರಕಾರಿನೂ ಸಹ ಆಗಿರುತ್ತೆ. ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಅನ್ನೋರು ಯಾವುದಾದ್ರೂ ಒಂದು ರೂಪದಲ್ಲಿ ಇದನ್ನು ನಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಬೇಗನೆ ವೆಯ್ಟ್ ಲಾಸ್ ಸಹ ಆಗುತ್ತೆ. ಹಾಗೆಯೇ ಯೂಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಳ್ಳೆಯದು ಅಂತೇಳಿ ತುಂಬಾ ಯೂಸ್ ಮಾಡ್ತಕ್ಕಂಥದ್ದು ಬೇಡ. ಅತಿಯಾದರೆ ಅಮೃತನೂ ವಿಷ ಅಂತೇಳಿ ಅದ್ರ ಎಷ್ಟು ಬೇಕಾಗುತ್ತೋ ಅಷ್ಟಲ್ಲಿ ಯೂಸ್ ಮಾಡಿದ್ರೆ ಸಾಕಾಗುತ್ತೆ. ಮೊದಲಿಗೆ ಇದ್ರ ತಿರುಳು ತುಂಬ ಗಟ್ಟಿಯಾಗಿರೋದ್ರಿಂದ ನೀಟಾಗಿ ತಿರುಳನ್ನೆಲ್ಲ ತೆಕ್ಕೋಬೇಕಾಗುತ್ತೆ. ನಂತರ ಒಳಗಡೆ ಇರ್ತಕ್ಕಂತಹ ಮೇಲ್ಗಡೆ ಸಿಪ್ಪೆಯನ್ನು ತೆಗೆದು ನಂತರ ಒಳಗಡೆ ಇರ್ತಕ್ಕಂಥ ತಿರುಳು ಪ್ರತಿಯೊಂದನ್ನು ನೀಟಾಗಿ ತೆಗೆದ್ಬಿಟ್ಟು ಕಾಯಿಯನ್ನು ಯೂಸ್ ಮಾಡಬೇಕಾಗುತ್ತೆ. ಮೊದಲಿಗೆ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ಇದರಲ್ಲಿ ಜ್ಯೂಸ್ ಮಾಡಿ ಕುಡಿತೀವಿ ಅಂತ ಏನಾದರೂ ಹೇಳೋದಾದರೆ ಒಂದು ಕಾಯನ್ನು ಒಂದು 5 ಡೇಸ್ ಯೂಸ್ ಮಾಡಬೇಕಾಗುತ್ತೆ. ಒಬ್ರಿಗೆ ಒಂದು ಕಾಲು ಭಾಗದಷ್ಟು ಸಾಕಾಗುತ್ತೆ. ಜಾಸ್ತಿಯಾಗಿ ಯೂಸ್ ಮಾಡ್ತಕ್ಕಂಥದ್ದು ಬೇಡ. ಜಾಸ್ತಿಯಾಗಿ ಯೂಸ್ ಮಾಡಿದ್ರೆ ಲೂಸ್ ಮೋಷನ್ ಸಮಸ್ಯೆ ಕೂಡ ಆಗುತ್ತೆ. ಹಾಗೆ ಇದು ತುಂಬ ತಂಪಾಗಿರೋದ್ರಿಂದ ಡೈಲಿ, ಇವಾಗ ಚಳಿಗಾಲದಲ್ಲಂತೂ ಡೈಲಿ ತಗೊಳ್ಳೋ ಅಂಥದ್ದು ಬೇಡ. ಬೇಸಿಗೆ ಕಾಲದಲ್ಲಾದರೆ ಯಾರಿಗಾದರೂ ದೇಹ ಹೀಟಾಗಿದೆ ಅಂತ ಅನಿಸಿದ್ರೆ ಡೈಲಿ ಬೇಕಾಗುತ್ತೆ. ಆದರೆ ಚಳಿಗಾಲದಲ್ಲಿ ಮಾತ್ರ ಜಾಸ್ತಿ ತಗೊಳ್ಳೋದು ಬೇಡ. ಅದು ತುಂಬ ತಂಪನ್ನು ಕೊಡೋದ್ರಿಂದ ಯಾವುದೇ ಒಂದು ತರಕಾರಿಯನ್ನು ಯೂಸ್ ಮಾಡೋ ಮೊದಲು ಅದು ನಮಗೆ ದೇಹಕ್ಕೆ ಸೆಟ್ ಆಗುತ್ತಾ ಇಲ್ವಾ ಅಂತ 1 ಅಥವಾ 2 ಟೈಮ್ಸ್ ಚೆಕ್ ಮಾಡಿ ನೋಡ್ಕೋಬೇಕು. ಅದಾದ ನಂತರ ಸೆಟ್ ಆಗ್ತಿದೆ ಅಂತಂದರೆ ಯೂಸ್ ಮಾಡಿ, ಸೆಟ್ ಆಗ್ತಾ ಇಲ್ಲ ಅಂತೇಳಿದರೆ ಯೂಸ್ ಮಾಡೋದು ಬೇಡ. ಪ್ರತಿಯೊಂದು ತರಕಾರಿಗಳು ಪ್ರತಿಯೊಬ್ಬರಿಗೂ ಸಹ ಯೂಸ್ ಆಗಲ್ಲ, ಕೆಲವ್ರಿಗೆ ಅಲರ್ಜಿ ಸಮಸ್ಯೆಗಳಿರುತ್ತೆ. ಹಾಗಾಗಿ ಈ ರೀತಿ ಒಳಗಡೆ ಇರ್ತಕ್ಕಂಥ ತಿರುಳನ್ನೆಲ್ಲ ನೀಟಾಗಿ ತಗೊಂಡು ಅದನ್ನು ಕಟ್ ಮಾಡಿ ಇಟ್ಕೋಬೇಕು. ಇವಾಗ ಎಲ್ಲವನ್ನು ಸಣ್ಣ ಸಣ್ಣ ಪೀಸ್ಗಳಾಗಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾವು ಡೈರೆಕ್ಟು ಒಗ್ಗರಣೆಯಲ್ಲೇ ಬೇಯಿಸೋದ್ರಿಂದ ಸ್ವಲ್ಪ ಸಣ್ಣ ಸಣ್ಣ ಪೀಸ್ಗಳನ್ನೇ ಮಾಡ್ಕೊಳ್ಳಿ. ಸಣ್ಣ ಪೀಸ್ಗಳು ಮಾಡ್ಕೊಳ್ಳೋದ್ರಿಂದ ಬೇಗ ಬೇಗನೆ ಬೇಯುತ್ತೆ ಅಂತ ಅಷ್ಟೇ. ಇವಾಗ ಒಂದೆರಡು ಟೊಮೊಟೊವನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಕರಿಬೇವು ಹಾಗೆ ಮೆಣಸಿನ ಹಣ್ಣು ಇದಿಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಕಟ್ ಮಾಡಿ ಇಟ್ಕೊಂಡಾದ ನಂತರ ನಾನು ರುಬ್ಬೋದಿಕ್ಕೆ ಏನೇನು ಬೇಕು ಮಸಾಲೆ ಅಂತಲೂ ಸಹ ಹೇಳ್ತಾ ಇದ್ದೀನಿ. ಆಲ್ರೆಡಿ ನಾನು ಸುಮಾರು ಸಲ ಮಸಾಲೆ ರುಬ್ಬೋದನ್ನು ತೋರಿಸಿದ್ದೀನಿ, ಜಸ್ಟ್ ಈಗ ಒಂದು ಟೈಮ್ ಹೇಳ್ತಾ ಇದ್ದೀನಿ. ಇವಾಗ ಒಂದು ಕಾಯಿಯನ್ನು, ಒಂದು ಹೋಳು ಕಾಯನ್ನು ತಗೊಂಡು ತುರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಸ್ವಲ್ಪ ಕಡಲೆಯನ್ನು ಸೇರಿಸ್ಕೊಳ್ತೀನಿ. ಒಂದು ಮುಷ್ಟಿಯಷ್ಟು, ಜಾಸ್ತಿ ಕಡಲೆ ಬೇಕಾಗಲ್ಲ. ಒಂದು ಸ್ವಲ್ಪ ಬೆಳ್ಳುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು 7ರಿಂದ 8 ಎಸ್ಲು ಬೆಳ್ಳುಳ್ಳಿ ಸಾಕಾಗುತ್ತೆ. ಹಾಗೆಯೇ ಕರಿಬೇವಿನ ಸೊಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಒಂದು ಗಡ್ಡೆ ಈರುಳ್ಳಿಯನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ನಮಗೆ ಹುಣಸೆ ಹುಳಿ ಇಷ್ಟ ಆಗುತ್ತೆ, ಅದು ರುಚಿ, ಹಾಗಾಗಿ ಒಂದು ಅರ್ಧ ನಿಂಬೆ ಹೋಳಿನ ಗಾತ್ರದ ಒಂದು ಹುಣಸೆ ಹಣ್ಣನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಬೇಕಂತೇಳಿದ್ರೆ ನೀರಲ್ಲಿ ಕಿವುಚು ಸಹ ಸೇರಿಸ್ಕೋಬೋದು. ನಾನು ಹೀಗೆ ಡೈರೆಕ್ಟಾಗಿ ರುಬ್ಕೊಳ್ತೀನಿ. ಇದಾದ ನಂತರ 1-1.5 ಟೇಬಲ್ ಸ್ಪೂನಷ್ಟು ನಾನು ಸಾಂಬಾರು ಪೌಡ್ರನ್ನ ಸಹ ಸೇರಿಸ್ಕೊಳ್ತಾ ಇದ್ದೀನಿ.
ರುಬ್ಬುವಂಥ ಗ್ಯಾಪಲ್ಲಿ ಹಾಗೆಯೇ ಸ್ಟವ್ ಮೇಲೆ ತರಕಾರಿ ಬೇಯೋದಕ್ಕೂ ಸಹ ಒಂದು ಬಾಣಲೆಯನ್ನು ಇಡ್ತಾ ಇದ್ದೀನಿ.
ಇದಿಷ್ಟೆಲ್ಲನ ಸೇರಿಸ್ಕೊಂಡಾದ ನಂತರ ಇದನ್ನು ರುಬ್ಕೋಬೇಕಾಗುತ್ತೆ.
ಬೇಗ ಬೇಗ ಅಡುಗೆಗಳಾಗಬೇಕಂತೇಳಿದ್ರೆ ಸ್ವಲ್ಪ ಬೇಗ ಬೇಗ ಮಾಡ್ಕೋಬೇಕಾಗುತ್ತೆ. ಇವಾಗ ಸ್ಟವನ್ನು ಹಚ್ಚಿ ಬಾಣಲೆಯನ್ನು ಇಕ್ತಾ ಇದ್ದೀನಿ. ಒಂದು ಎಣ್ಣೆ, ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆ ಬೇಕಾಗುತ್ತೆ. ಎಷ್ಟು ಬೇಕಾಗುತ್ತೋ ಅಷ್ಟನ್ನು ತಗೊಳ್ಳಿ ನಿಮಗೆ ರುಚಿಗೆ. ಹಾಗೆಯೇ ಯಾವ ಎಣ್ಣೆ ಯೂಸ್ ಮಾಡ್ತೀರೋ ಅದೇ ಎಣ್ಣೆಯನ್ನು ಯೂಸ್ ಮಾಡ್ಕೊಳ್ಳಿ. ಇವಾಗ ನಾನು ಒಂದು 3ರಿಂದ 4 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ಸಾಸಿವೆ ಮತ್ತು ಜೀರಿಗೆಯನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆಯನ್ನು ಸೇರಿಸಾದ ನಂತರ ನಾವು ತರಕಾರಿಗಳನ್ನು ಸೇರಿಸ್ಕೊಳ್ಳೋಣ. ಹಾಗೆಯೇ ಒಂದೆರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಬೆಂದಾದ ನಂತರ ನಾನು ಈರುಳ್ಳಿ ಹಾಗೆ ಕರಿಬೇವಿನ ಸೊಪ್ಪು, ಒಣಮೆಣಸಿನ ಹಣ್ಣನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಇದಾದ ನಂತರ ನಾನು ಟೊಮೊಟೊವನ್ನು ಸೇರಿಸ್ಕೊಳ್ತೀನಿ. ಪ್ರತಿಯೊಂದು ತರಕಾರಿಗಳನ್ನು ಒಂದು 5-5 ನಿಮಿಷನಾದ್ರೂ ಫ್ರೈ ಮಾಡ್ಕೊಳ್ತೀನಿ. ಚೆನ್ನಾಗಿ ಫ್ರೈ ಆದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಅದಾದ ನಂತರ ಇವಾಗ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಟೊಮೊಟೊವನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಾಗೇ ನಿಮಗೆ ಹುಣಸೆ ಹುಳಿ ಹಾಕ್ಕೊಳ್ಳೋದು ಇಷ್ಟ ಇಲ್ಲ ಅಂತ ಹೇಳಿದ್ರೆ ಟೊಮೊಟೊವನ್ನು ಒಂದೆರಡು ಜಾಸ್ತಿಯಾಗಿ ಸೇರಿಸ್ಕೊಳ್ಳಿ. ಹುಣಸೆ ಹುಳಿಯನ್ನು ಸೇರಿಸ್ಕೊಳ್ತೀನಿ ಅಂತ ಹೇಳಿದ್ರೆ ಒಂದೆರಡು ಟೊಮೊಟೊವನ್ನು ಕಡಿಮೆಯಾಗಿ ಹಾಕ್ಕೊಳ್ಳಿ ಅಷ್ಟೇ. ಟೊಮೊಟೊ ಎಲ್ಲ ಬೆಂದಾದ ನಂತರ ನಾನು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಂತಹ ಈ ಸೋರೆಕಾಯಿಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದೇ ಆದರೂ ಅಷ್ಟೇ, ಸೇರಿಸಿದ ತಕ್ಷಣ ಒಂದು 10 ನಿಮಿಷ ಬೇಯಿಸಬೇಕಾಗುತ್ತೆ. ಇದೆಲ್ಲ ಚೆನ್ನಾಗಿ ಬೆಂದಾದ ನಂತರ ಲಿಡ್ಡನ್ನು ಕ್ಲೋಸ್ ಮಾಡಿ ಅದನ್ನು ಸಹ ಒಂದು 10 ನಿಮಿಷ ಸ್ಮೂತ್ ಆಗೋ ತನಕ ಬೇಯಿಸೋಣ. ಇದೆಲ್ಲ ಚೆನ್ನಾಗಿ ಸ್ಮೂತಾಗಿ ಬೆಂದಾದ ನಂತರ ನಾವಿಲ್ಲಿ ಮಸಾಲೆಯನ್ನು ಸೇರಿಸೋಣ. ಬೇಯಿಸ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಲ್ಲೇ ಸ್ವಲ್ಪ ತಳ ಹತ್ತೋ ಚಾನ್ಸಸ್ ಇರುತ್ತೆ, ಸ್ವಲ್ಪ ನೋಡ್ಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಇವಾಗ ಇದು ನೀಟಾಗಿ ಬೆಂದಿತ್ತು. ಮಸಾಲೆನೂ ಸಹ ರುಬ್ಬಿ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ತರಕಾರಿಗಳು ಬೆಂದಾದ ನಂತರ ಮಸಾಲೆಯನ್ನು ಸೇರಿಸ್ಕೊಂಡ್ರೆ ಮಸಾಲೆ ಜೊತೆ ಇನ್ನೂ ಒಂದು ಅರ್ಧ ತರಕಾರಿಗಳು ಬೇಯುತ್ತೆ. ಹಾಗಾಗಿ ಇವಾಗ ಮಸಾಲೆಯನ್ನು ಸೇರಿಸಿದ್ದಾಯಿತು. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಬೇಯೋದಕ್ಕೆ ಬಿಡೋಣ.
ಈ ಟೈಮಲ್ಲಿ ಕನ್ಸಿಸ್ಟೆನ್ಸಿಯನ್ನು ನೋಡಿ ನೀರು ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಅಡ್ಜಸ್ಟ್ ಮಾಡಿ ಹಾಕ್ಕೊಳ್ಳಿ. ತುಂಬ ತೆಳ್ಳಗೂ ಬೇಡ, ಹಾಗೆ ತುಂಬ ಗಟ್ಟಿಯಾಗೂ ಬೇಡ. ಯಾಕಂದರೆ ಮಸಾಲೆ ಬೇಯಬೇಕಂತ ಹೇಳಿದ್ರೆ ಸ್ವಲ್ಪ ಮೊದಲೇ ತೆಳುವಾಗಿ ನೀರನ್ನು ಹಾಕ್ಕೊಂಡಿರಬೇಕು. ಅದು ಚೆನ್ನಾಗಿ ಬೆಂದಾದ ನಂತರ ಗಟ್ಟಿಯಾಗುತ್ತೆ. ಹಾಗಾಗಿ ಸರಿಯಾಗಿ ನೋಡಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಕೊನೆಗೆ ಎಲ್ಲ ಬೆಂದಾಯಿತು ಅಂತ ಹೇಳಿದ್ರೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ಎಲ್ಲ ಚೆನ್ನಾಗಿ ಬೆಂದಾದ ನಂತರ ಇನ್ನೊಂದು 5 ನಿಮಿಷ ಅದನ್ನು ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ಈ ಕಡೆ ನಾನು ದೋಸೆಯನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಗೊಜ್ಜನ್ನು ದೋಸೆ, ಚಪಾತಿ, ಇಡ್ಲಿ ಅಥವಾ ರೈಸು ಯಾವುದಕ್ಕೆ ಬೇಕಾದ್ರೂ ಸಹ ಯೂಸ್ ಮಾಡ್ಕೋಬೋದು. ಇವತ್ತು ನಾನು ದೋಸೆ ಮಾಡಿದ್ದೆ ಅಂತೇಳಿ ನಾನು ದೋಸೆಗೆ ಇದನ್ನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಒಂದೊಂದು ತರಕಾರಿಗಳನ್ನು ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಹಾಗಾಗಿ ಈ ರೀತಿಯಾಗಿ ಒಂದೊಂದು ರೀತಿಯಲ್ಲಿ ಮತ್ತು ಒಂದೇ ರೀತಿಯಾಗಿ ತಿನ್ನೋದಕ್ಕೂ ಇಷ್ಟ ಆಗಲ್ಲ. ಒಂದೊಂದು ರೀತಿಯಲ್ಲಿ ಒಂದೊಂದು ತರಕಾರಿಗಳನ್ನು ಒಂದೊಂದು ಥರವಾಗಿ ಯೂಸ್ ಮಾಡಿಕೊಂಡು ಹಾಗೆ ಡೈಲಿ ಯಾವ ಒಂದೊಂದು ತರಕಾರಿಗಳನ್ನು ಯೂಸ್ ಮಾಡ್ಕೊಳ್ತಾ ಹೋದರೆ ಆರೋಗ್ಯನೂ ಸಹ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ಸಹ ದೊರೆಯುತ್ತೆ. ಆ ಕಡೆ ಗೊಜ್ಜು ರೆಡಿ ಆಗ್ತಾಯಿತ್ತು, ಹಾಗೆ ಈ ಕಡೆ ದೋಸೆನೂ ಸಹ ಹಾಕ್ಕೊಳ್ತಾ ಇದ್ದೆ. ಮಧ್ಯ ಮಧ್ಯ ರೀತಿಯಾಗಿ ಸ್ವಲ್ಪ ತಿರುಕೊಳ್ತಾ ಇರಬೇಕಾಗುತ್ತೆ, ಇಲ್ಲ ಅಂತೇಳಿದ್ರೆ ಗೊಜ್ಜು ತಳ ಹತ್ತಂಥ ಚಾನ್ಸಸ್ ಸಹ ತುಂಬ ಇರುತ್ತೆ. ತಳ ಏನಾದರೂ ಹತ್ತಿದ್ರೆ ಟೇಸ್ಟ್ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಸ್ಮೆಲ್ಲು ಸ್ವಲ್ಪನೂ ಚೆನ್ನಾಗಿರಲ್ಲ. ಗೊಜ್ಜಂತೂ ತುಂಬ ಟೇಸ್ಟಾಗಿರುತ್ತೆ. ಬೇರೆ ಬೇರೆ ತರಕಾರಿಗಳ ಗೊಜ್ಜನ್ನು ಮಾಡ್ತೀವಲ್ಲ, ಇದನ್ನು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ದೋಸೆ ಸಹ ಹಾಕಿದ್ದು ಆಯಿತು. ಇದಾದ ನಂತರ ನಾನು ಇದನ್ನು ಸರ್ವ್ ಮಾಡಿ ತೋರಿಸ್ತೀನಿ. ದೋಸೆಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಆಯಿಲ್ ಬೇಕಾಗುತ್ತೋ ಅದನ್ನು ಯೂಸ್ ಮಾಡ್ಕೊಳ್ಳಿ. ಚೆನ್ನಾಗಿ ರೋಸ್ಟ್ ಆದರೂ ಮಾಡ್ಕೊಳ್ಳಿ ಅಥವಾ ಸ್ಮೂತ್ ದೋಸೆಯನ್ನು ಬೇಕಾದ್ರೂ ಸಹ ಹಾಕ್ಕೊಳ್ಳಿ. ಮೊದಲಿಗೆ ಇಲ್ಲಿ ಫಸ್ಟು ಒಂದು ಬೌಲಿಗೆ ಸಪ್ರೇಟ್ ನಾನು ಗೊಜ್ಜನ್ನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇದಾದ ನಂತರ ನಾನು ಪ್ಲೇಟಿಗೆ ಸರ್ವನ್ನು ಮಾಡಿ ತೋರಿಸ್ತೀನಿ. ನಾನು ಆಗಲೇ ಹೇಳ್ದಾಗೇ ದೋಸೆ, ಪೂರಿ, ಚಪಾತಿ, ಅನ್ನ ಯಾವುದಕ್ಕೆ ಬೇಕಾದ್ರೂ ಸಹ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ. ಹಾಗೆಯೇ ತುಂಬಾ ಚೆನ್ನಾಗಿರುತ್ತೆ. ಒಂದೇ ಸ್ವಲ್ಪ ತೆಳುವಾಗಿ ಮಾಡಿಕೊಂಡ್ರೆ ಅನ್ನಕ್ಕೆ ಸಾಂಬಾರು ಥರನೂ ಚೆನ್ನಾಗಿ ಅನಿಸುತ್ತೆ. ಒಂದೇ ರೀತಿಯಾಗಿ ಮಾಡಿ ತಿಂದು ತಿಂದು ಬೇಜಾರಾಗಿರುತ್ತಲ್ಲ, ಸೊ ಹಾಗಾಗಿ ಈ ರೀತಿಯಾಗೂ ಸಹ ಮಾಡಿಕೊಂಡು ತಿನ್ಬೋದು. ಹೀಗೆ ಸೋರೆಕಾಯಲ್ಲಿ ಮಾಡ್ತಕ್ಕಂಥ ಒಂದು ಗೊಜ್ಜು ರೆಸಿಪಿಯನ್ನು ನಾನಿಲ್ಲಿ ತೋರಿಸ್ಕೊಟ್ಟಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಯಿತು ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you for watching. ಹಾಗೆಯೇ ಈ ದೀಪಾವಳಿಯಲ್ಲಿ ಅಥವಾ ತುಂಬ ಹಬ್ಬಗಳು ಬಂತಂತೇಳಿ ಆ ಸ್ವೀಟ್ಸ್ ಎಲ್ಲ ತಿಂದು ತಿಂದು ತುಂಬಾ ವೆಯ್ಟ್ ಜಾಸ್ತಿ ಆಗಿರುತ್ತೆ. ನಾಳೆಯಿಂದ ಮನೆಯಲ್ಲೇ ತಿಂತಕ್ಕಂಥ ಆಹಾರದಲ್ಲಿ ಯಾವ ರೀತಿಯಾಗಿ ನಮ್ಮ ಡಯಟ್ ಮಾಡ್ಬೋದು ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀನಿ ನೋಡಿ.